ತಮ್ಮ ಹೆಸರು ಸರ್?
ಜನಾರ್ದನ, ಅಂಕನಹಳ್ಳಿ, ಸಾಲಿಗ್ರಾಮ ಹೋಬಳಿ, ಅಲ್ಲ, ಸಾಲಿಗ್ರಾಮ ತಾಲೂಕು.
ಹ್ಞೂ.
ಸಂತಮೇಗೌಡರ ಮಗ ಜನಾರ್ದನ ಅಂತ.
ಓಕೆ.
ಇವತ್ತು ಈ ಜಾತ್ರೆ ನಮ್ಮ ಜಿಲ್ಲೆ, ನಮ್ಮ ಮೈಸೂರು ಜಿಲ್ಲೆಗೆ ಒಂದನೇ ಜಾತ್ರೆ. ಏನೋ ರೈತರು ಮಕ್ಕಳುಗಳಿಗೆ ಇವತ್ತು ಒಂದು ನಾಟಿ ಇದನ್ನು ಮಾಡಬೇಕು ಅನ್ನೋದಕ್ಕೋಸ್ಕರ ಹುಡುಗರುಗಳೆಲ್ಲ ಇವತ್ತು ಹೋರಿಗಳನ್ನು ಇದು ಮಾಡವ್ರೆ.
ಕಟ್ಟವ್ರೆ.
ಕಟ್ಟವ್ರೆ. ಕಟ್ಟಿದ್ರೇನು ಇಲ್ಲಿ ವ್ಯವಸ್ಥಿತ ಸರಿ ಇಲ್ಲ.
ಹ್ಞೂ.
ಯಾವುದು ಇಲ್ಲಿ, ಯಾಕೆಂದರೆ ಎಲ್ಲ ಆವರಿಸ್ಕೊಂಡವ್ರೆ. ಇದು ಮಂಟಪದ ಬಾರೆ ಅಂದರೆ, ಇದು ಮಂಟಪದ ಬಾರೆ ಅಂದರೆ ಒಂದನೇ ನಂಬರ್ ಬಾರೆ, ಒಳ್ಳೆ ಚಪ್ಪರದೋರಿ ಬರುವಂಥ ಸ್ಥಳ.
ಹ್ಞೂ.
ಕಟ್ಟೋಕ್ಕೆ ಜಾಗಿಲ್ಲ.
ಹ್ಞೂ.
ನಮಗೆ ಇಲ್ಲಿ ನಮಗೆ MLAಗಳು ನಮಗೆ ಇದನ್ನು ಬಿಡಿಸ್ಕೊಡ್ಬೇಕು.
ಹ್ಞೂ.
ರೈತನಿಗೆ ಹಸುಗಳು ಎತ್ತುಗಳು ಕಟ್ಟೋಕ್ಕೆ ಬಿಟ್ಕೊಡ್ಬೇಕು. ಒಳ್ಳೆ ಇದಿಲ್ಲ. ಆಮೇಲೆ ಇನ್ನೊಂದು, ಇಲ್ಲಿ ಮೀಟಿಂಗ್ ಮಾಡ ಇಲ್ಲ, ಪ್ರೈಜ್ ಇಲ್ಲ.
ಹ್ಞೂ.
ಸಾಕೊಂಬರ್ತೀವಿ.
ಹ್ಞೂ.
ರೈತ ಒಂದು ಜೊತೆ ಹೋರಿ ಸಾಕ್ಬೇಕಾದ್ರೆ ದುಡ್ಡು ಎಷ್ಟು ಖರ್ಚು ಬರ್ತದೆ? ಹಾಲು, ಬೆಣ್ಣೆ, ತುಪ್ಪ ಬೇಕಾದಷ್ಟೆಲ್ಲ ತಿನ್ನಿಸ್ತಾರೆ.
ಹ್ಞೂ. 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 ಹ್ಞೂ.
ತಿನ್ನಿಸಿದ್ರೆ ಒಂದು ಪ್ರೈಜು ಅನ್ನೋದು ಇಲ್ದೇ ಹೋದಾಗ ಪ್ರೈಜಕ್ಕೆ ಏನು ಬರ್ತದೆ?
ಹ್ಞೂ. ಹ್ಞೂ.
ಅಷ್ಟೆಲ್ಲ ಮಾಡಿ
ಅಂದರೆ ಈಗ ಪ್ರೈಸ್ ಇಲ್ಲ ಅಂತ ಹೇಳ್ತೀರಾ?
ಪ್ರೈಜ್ ಇಲ್ಲ, ಯಾವುದೂ ಇಲ್ಲ, ವ್ಯವಸ್ಥಿತ ಇಲ್ಲ. ಏನೋ ಇವತ್ತು ರೈತ ಏನು ಮಾಡ್ತಾನೆ?
ಹ್ಞೂ.
ರೈತಂಗೆ ಅದೇ ತಾನೇ. ಅವನು ಎಷ್ಟು ಹಣ ಖರ್ಚು ಮಾಡ್ಕೊಂಬಂದಿರಲಿ, ಬೇಕಾಗಿರೋದು ಅದೇ ತಾನೇ, ಒಂದು ಹೆಸರು.
ಹೌದು, ಏನೊಂದು ಖುಷಿ. ಹ್ಞೂ.
ಎಲ್ಲಿ ಉಳಿತೆ?
ಹೌದು. ಈಗ
hallikar ಬೇಕು ಅಂದ್ಬಿಟ್ಟು ಸಾಕೊಂಡು ಬಂದು ಇಷ್ಟೆಲ್ಲ ಮಾಡ್ತಾವ್ರಲ್ಲ, ಯಾವ್ದಕ್ಕೂ ಉಪಯೋಗ ಇದು ಹೇಳಿ?
ಹ್ಞೂ.
ವ್ಯವಸ್ಥಿತ ಸರಿ ಇಲ್ಲ. ಇದನ್ನು ವ್ಯವಸ್ಥಿತ ಸರಿ ಮಾಡಿಕೊಡ್ಬೇಕು.
ಹ್ಞೂ.
ಮುಂದಾರುವೆ ಎಚ್ಚರಿಕೆಯಿಂದ ಮಾಡಿ ನಮ್ಮ ರೈತರನ್ನ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ.
ಓಕೆ, ಈಗ ಅದು ಬಿಟ್ಟರೆ ನೀರು ಇರ್ಬೋದು ಮತ್ತು ಪಶು ವೈದ್ಯಕೀಯ ವ್ಯವಸ್ಥೆ ಎಲ್ಲ ಹೇಗಿದೆ?
ಪಶು ಅದಕ್ಕೆ ಎಲ್ಲ ಚೆನ್ನಾಗಿದೆ.
ನೀರು ನೀರೆಲ್ಲ ಕೊಡ್ತಿದ್ದಾರೆ.
ನೀರೆಲ್ಲ
ಈಗ ನಿಮ್ಮ ಪ್ರಕಾರ ಈ ಬೋರೆ ಬಿಡಿಸ್ಕೊಡ್ಬೇಕಾ?
ಹಾಂ, ಬಿಡಿಸ್ಕೊಡ್ಬೇಕು ನಮಗೆ.
ಅಂದರೆ ಈಗ ಬೇರೆಯವ್ರು ಯಾರಾದರೂ ಬಂದು ಅಕ್ವೈರ್ ಮಾಡ್ಕೋತಾರಾ?
ಅಕ್ವೇರು ಎಲ್ಲ ಬೋರಾಬ ಎಲ್ಲ ಇದ್ರು ಅಕ್ವೇರ್ ಮಾಡ್ಕೊಂಡಿರೋ ಅವೆಲ್ಲ ಮನೆ ಕಟ್ಕೊಂಡು ಎಲ್ಲ ಗುಡಿಸ್ಲು ಹಾಕೊಂಡು.
ಓಕೆ. ಹಾಂ.
ಆಗ ಹಿಂದೆ ತಹಸೀಲ್ದಾರ್ ಜಯಣ್ಣ ಅಂತ ಇದ್ರು, ಎಲ್ಲ ಡಮಾಸನ್ ಮಾಡಿದ್ರು.
ಹಾಂ. ಹಾಂ.
ಇವತ್ತು ನಾನು ಏನು ಮಾಡ್ತೀರಿ, ಲಂಚ ಅಡಿಲಿ ಈಸ್ಕೊತಾರೆ, ಮ್ಯಾಲೆ ಕಳಿಸ್ತಾರೆ.
ಹ್ಞೂ.
ಅವತ್ತು ಎಲ್ಲ ಪೂರ ಹೋಟ್ಲೆಲ್ಲ ತೆಗ್ದಾಕಿದ್ರು. ಅವತ್ತು ಇಲ್ಲಿ ಏನು ಬಿಟ್ಟಿರ್ಲಿಲ್ಲ.
ಓಕೆ.
ಇವತ್ತು ಅವ್ರು ಹೋಗ್ಲಾಗೆ ಇವೆಲ್ಲನೂ ಮಾಡ್ಕೊಂಡ್ರು.
ಓಕೆ.
ಅವರಂಥ ಗಂಡುಗಲಿ ಇಲ್ಲ ಅಂತವ್ರು ಬರಬೇಕು ಈ ತಾಲೂಕಿಗೆ. ಅಂಥವ್ರು ಬಂದರೆ, ತಹಸೀಲ್ದಾರ್ ಅಂಥವ್ರು ಬಂದರೆ ಡಮಾಸನ್ ಮಾಡ್ತಾರೆ ಎಲ್ಲ. ಈಗೆಲ್ಲ ಏನು ಓಟ್ಗೋಸ್ಕರ ನೀವು ಕಟ್ಕೊಳ್ಳಿ, ನೀವು ಕಟ್ಕೊಳ್ಳಿ, ಅವ್ರು ಕಟ್ಕೊಳ್ಳಿ, ಇವ್ರು ಕಟ್ಕೊಳ್ಳಿ. ಏನು ಅವ್ರ ಹತ್ತಿರ ಮನೆ ಬದುಕ, ಅವ್ರ ಹತ್ತಿರ ಮನೆ ಆಸ್ತಿ ಅದು ಕಟ್ಕೊಳ್ಳಿ ಅನ್ನೋಕ್ಕೆ? ಇದು ರೈತರಿಗೆ ತಾನೇ ಮಂಟಪದ ಬಾರೆ, ಇದೇ ಹೆಸರುವಾಸಾದ ಇದು ಮಂಟಪದ ಬಾರೆ ಅಂದರೆ ಇದು ಒಂದು ಹೆಸರು. ಎಲ್ಲಿದೆ ಜಾಗ, ಎಲ್ಲಿದೆ ದನ ಕಟ್ಟಕ್ಕೆ?
ಈಗ ದನಗಳ ಕಟ್ಟೋಕ್ಕೆ ಮಂಟಪದ ಬೋರೆ ಬಿಡಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಬಿಡಿಸ್ಕೊಡ್ಬೇಕು, ಬಿಡಿಸ್ಕೊಡ್ಬೇಕು.
ಓಕೆ, ಫೈನ್. ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರ?
ನಾವು ಎರಡು ಜೊತೆ ಎತ್ತು, ಎರಡು ಜೊತೆ.
ಎರಡು ಜೊತೆ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡಲ್ಲು, ಎರಡಲ್ಲು.
ಎರಡಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ನಾವು 3.5 ಲಕ್ಷ ಹೇಳ್ತಾ ಇದ್ದೀವಿ.
3.5.
ಹಾಂ,
ಏನು ಶೋಕಿ ಎತ್ತ ಇದು ಇಲ್ಲ ಗೇಮ್ ಎತ್ತ ಸರ್ ಇದು?
ಏನು ಹೇಳಿ?
ಕೆಲಸದ ಎತ್ತ ಇಲ್ಲ ಶೋಕಿ ಎತ್ತ?
ಕೆಲಸದತ್ತಿ, ಕೆಲಸದತ್ತಿ, ಕೆಲಸ ಮಾಡೋವು ಇವು.
ಕೆಲಸ ಮಾಡಿಸಿದ್ದೀರಾ?
ಕೆಲಸ ಮಾಡೋವು.
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಏನೋ ಒಂದು 25 ಕಮ್ಮಿ ಮಾಡ್ತೀವಿ.
25 ಕಮ್ಮಿ ಮಾಡ್ತಾರೆ.
ಅದರಲ್ಲಿ ಮೇವು ಎಲ್ಲ ನಾವೆಲ್ಲ ಹಾಲು ಮೊಟ್ಟೆ ಎಲ್ಲ ತಿನ್ಸಿದ್ದೀವಿ, ಬೆಣ್ಣೆ ಎಲ್ಲ ತಿನ್ಸಿದ್ದೀವಿ.
ಏನೆಲ್ಲ ಮೇವು ಹಾಕಿದ್ದೀರಾ? ಹ್ಞೂ. ಈಗ ಮನೆಯಲ್ಲಿ ಮಕ್ಕಳು ಯಾವ ಥರ ಇದು ಮಾಡ್ತೀರಾ, ಟ್ರೀಟ್ ಮಾಡ್ತೀರಾ ಅದೇ ಥರ?
ಹಾಂ, ಮಕ್ಕಳು ಹಳಿ ಮಕ್ಳಿಗೂ ಹಾಕಿಲ್ಲ ಬಿಡಿ.
ಹಾಂ
ಇವತ್ತು ಹಳಿ ಮಕ್ಳಿಗೂ ಇಲ್ಲ, ಬೆಣ್ಣೆ ಬಣ್ಣೆ ಏನೂ ಇಲ್ಲ.
ಹಾಂ.
ಇವತ್ತು ಇವಕ್ಕೆಲ್ಲ ಮಾಡಿದ್ದೀವಿ.
ಹ್ಞೂ. ಅಂದರೆ ಇದಕ್ಕೆಲ್ಲ ಜಾಸ್ತಿನೇ ಖರ್ಚು ಮಾಡ್ತೀರಾ ನೀವು?
ಹಾಂ, ಖರ್ಚು ಮಾಡಿದ್ದೀವಿ, ಖರ್ಚು ಮಾಡಿದ್ದೀವಿ.
ಓಕೆ, ಇದು ನಿಮ್ಮದೇನಾ?
ಹಾಂ, ಅದು ನಮ್ಮದೇನೆ.
ಓಕೆ, ಇದೇನೆಲ್ಲ ಆಗಿದೆ ಸರ್?
ಇದು ಅಲ್ಲಾಗಿಲ್ಲ ಇನ್ನು, ಇದು ಹಾಲಲ್ಲು.
ಹಾಲಲ್ಲ. ಅದೇ ಎಷ್ಟು ವರ್ಷ ಆಗಿದೆ?
ಇದು ಇವಕ್ಕೆ ಏನು ಒಂದು ವರ್ಷದ ಮೇಲೆ 6 ತಿಂಗಳಾಗಿರ್ಬೋದು.
ಒಂದು ಹತ್ರ ಹತ್ರ 1.5 ವರ್ಷ ಅಂತ ಹೇಳಿ.
ಹಾಂ, 1.5 ವರ್ಷ.
ಓಕೆ, ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ 4 ಲಕ್ಷ ಹೇಳ್ತಾ ಇದ್ದೀವಿ.
4 ಲಕ್ಷ ಹೇಳ್ತಾ ಇದ್ದೀರಾ. ಇದಕ್ಕೂ ಏನಾದರೂ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಇಲ್ಲ, ಕೆಲಸ ಏನು ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಸಣ್ಣದಾಗಿ ಕುಂಟೆ ಗಿಂಟೆ ನೋಡಿಸಿಲ್ವಾ? ಓಕೆ, ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹಾಂ,
ಓಕೆ, ಫೈನ್ ಸರ್, ಎಲ್ಲ ಚೆನ್ನಾಗಿದೆ. ಬಂದು ಕೇಳ್ತಾ ಇದ್ದಾರಾ ಎಲ್ಲ? ಬಂದು ಏನಾದರೂ ಕೇಳ್ತಾ ಇದ್ದ ಬಂದು ನೋಡ್ತಾ ಇದ್ದಾರಾ?
ಬಂದು ನೋಡ್ತಾವ್ರೆ. ಇವಕ್ಕಾಗುವಂಥ ಗಿರಾಕಿ ಬೇಕಲ್ಲ ಸರ್, ಇವಕ್ಕಾಗುವಂಥ ಗಿರಾಕಿಗಳು ಬೇಕು.
ಹಾಂ, ಇದಕ್ಕಾಗುವಂಥವ್ರು ಬೇಕು.
ಹಾಂ, ಗಿರಾಕಿ.
ಒಟ್ಟಲ್ಲಿ ಬಂದು ಕೇಳ್ತಾ ಇದ್ದಾರೆ.
ಹಾಂ, ಕೇಳ್ತಾವ್ರೆ.
ಓಕೆ, ನಿಮ್ಮ ಪ್ರಕಾರ ವ್ಯಾಪಾರ ಎಲ್ಲ ಹೇಗೆ ಅನಿಸುತ್ತೆ?
ವ್ಯಾಪಾರ ಏನು ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ.
ಅಷ್ಟೊಂದು ಕಾಣಿಸ್ತಾ ಇಲ್ವಾ? ರೀಸನ್ ಏನಿರ್ಬೋದು, ಕಾರಣ?
ಅದು ಏನು ಅನ್ನೋದು ಕಾಣ್ತಾ ಇಲ್ಲ ಸರ್. ಜಾತ್ರೆಗಳೆಲ್ಲ ಒಂದೇ ಸರಿ ಬಂದು ಸಪ್ಲಂ ಕಟ್ಟದೆ, ಇನ್ನು ಬೂಕ ಕಟ್ತದೆ, ಇನ್ನು ಹೇಮಗಿರಿ ಕಟ್ತದೆ.
ಹಾಂ ಹಾಂ ಹಾಂ
ಅದರಿಂದ ಸ್ವಲ್ಪ ಮಮತೆ ಕಮ್ಮಿ ಆಗೈತೆ, ಕಮ್ಮಿ ಆಗೈತೆ.
ಸರ್. ಓಕೆ, ಹಂಗಾಗಿ ಸ್ವಲ್ಪ ವ್ಯಾಪಾರ ಕಡಿಮೆ ಅಂತ ಹೇಳ್ತಾರೆ.
ಆದ್ದರಿಂದ ವ್ಯವಹಾರ ಒಂದು 15 ದಿವಸ ಬಿಟ್ಟು ಬಿಟ್ಟು ಆಗಿದ್ರೆ ಸ್ವಲ್ಪ ವ್ಯವಹಾರಿಕವಾಗಿ ಇದಾಗಿರೋದು.
ಹಾಂ,
ಈಗ ಎಲ್ಲ ಒಂದೇ ಸರಿ ಆದ ದೇಶದಿಂದ ಅದು ನೋಡ್ತಾರೆ.
ಸ್ವಲ್ಪ ಹೊಡೆತ ಬಿದ್ದಿದೆ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ,
ಫೋನ್ ನಂಬರ್, ಫೋನ್ ಹೇಳಿ.
81 97
ಹ್ಞೂ
97 75
ಹ್ಞೂ ಹ್ಞೂ
75 57 60.
ಹ್ಞೂ. Okay sir, thank you.